ಲಕ್ಷ್ಮಿ, ಲಕ್ಷ್ಮಿ, ನಾವು ಹೊಸ ಬಾಳಿನ ಹೊಸಲಿಗೆ ಕಾಲಿಟ್ಟಿದ್ದೀವಿ. ಸುಖ ದುಃಖ ಸಮಾನವಾಗಿ ಹಂಚಿಕೊಂಡು ಸುಖ ಸಂಸಾರಕ್ಕೆ ನಾಂದಿ ಆಡುತ್ತಾ ಬರುವಂತಹ ಕಷ್ಟ ಸುಖಗಳನ್ನು ಸಮಾನವಾಗಿ ಹಂಚಿಕೊಂಡು ಬಾಳಬೇಕು. ನೀನು ನನ್ನ ಮನವನ್ನು ಗೆದ್ದ ಹೃದಯದ ತಾರೆ. ಆ ತಾರೆ ಎಂದೆಂದಿಗೂ ಈ ಹೃದಯದ ಒಡತಿ ಆಗಿರಬೇಕು ಅಷ್ಟೇ.
ರೀ, ನೋಡಿ, ಈ ತಾರೆಗೆ ಒಡೆಯನೇ ನೀವಾಗಿರ್ಬೇಕಾದ್ರೆ ಸದಾ ಈ ತಾರೆ ಈ ಒಡೆಯನ್ಗೋಸ್ಕರ ಮೀಸಲಾಗಿರುತ್ತೆ. ನೋಡಿ, ನೀವು ಈ ಮಾನವಂತರ ಮನೆಯ ಮಗ ಆಗಿ ಈ ಮನೆ ಬೆಳಗೋ ದೀಪ ನೀವಾದ್ರೆ ಆ ದೀಪಕ್ಕೆ ಸದಾ ಬತ್ತಿಯಾಗಿ ನಾನ್ ನಿಮ್ ಜೊತೆ ಇರ್ತೀನ್ರಿ.
ಲಕ್ಷ್ಮಿ, ನಿನ್ನ ಹೃದಯ ಶ್ರೀಮಂತಿಗೆ ಎಷ್ಟು ಕೊಂಡಾಡಿದರೂ ಸಾಲದು. ಈ ನಿನ್ನ ಶೃಂಗಾರ ಮಾಡಿದ ಈ ನಿನ್ನ ಚೆಲುವು ತುಂಬಿದ ಚೆಲುವೆಯನ್ನು ನೋಡ್ತಾ ಇದ್ದರೆ ಇನ್ನು ನೋಡ್ತಾ ಇರಬೇಕು ಅನ್ನಿಸ್ತಿ. ಈ ನಿನ್ನ ಅಂದವಾದ ನಾಸಿಕ ಎಷ್ಟು ಕಣ್ಣು ತುಂಬಿಕೊಂಡರೂ ಇನ್ನು ಬೇಕು ಬೇಕು ಅನ್ನಿಸ್ತಿ. ಈ ನಿನ್ನ ಹವಳದಂತ ತುಟಿ ಈ ರಸಿಕನ ಪಾಲಿನ ಸಿಹಿ ಜೇನು. ಈ ನಿನ್ನ ಮೈ ಕಟ್ಟು ಗಾಂಧರ್ವ ಲೋಕದ ಕನ್ಯೆಯಂತೆ ಹೊಳಿತಿರುವ ಈ ನನ್ನ ಕಣ್ಣುಗಳನ್ನು ಕುಕ್ಕುತ್ತಿದೆ. ಬಾ ನನ್ನ ಹೃದಯದ ರಾಣಿ.
ಅಬ್ಬಬ್ಬಾ, ನೀವು ಹೀಗೆ ಹೊಗ್ಳುತ್ತಿದ್ರೆ ನಂಗೆ ನಾಚಿಕೆ ಆಗುತ್ತೆ. ನಿಜವಾಗ್ಲೂ ನೀವು ಇಂಥ ರಸಿಕರು ಅಂತ ನಂಗೆ ಗೊತ್ತೇ ಆಗ್ತಿರ್ಲಿಲ್ಲ ರೀ. ನೀವು ನನ್ನ ರೂಪ ಲಾವಣ್ಯನ ವರ್ಣಿಸ್ತಾ ಇದ್ರೆ ನನಗಂತೂ ತುಂಬಾ ನಾಚಿಕೆ ಆಗ್ತಿದೆ.
ಲಕ್ಷ್ಮಿ, ನಾಚಿಕೆ ಹೆಣ್ಣಿಗೆ ಭೂಷಣ, ಶೀಲವೇ ಆಕೆಯ ಆಭರಣ. ಬಾನಿಗೆ ಸೂರ್ಯಚಂದ್ರ ನಕ್ಷತ್ರಗಳೇ ಆಸರೆ ಆದರೆ ಈ ನನ್ನ ಪ್ರೀತಿ ತುಂಬಿದ ಹೃದಯಕ್ಕೆ ನೀನೇ ಆಸರೆ. ಬಾ ನನ್ನ ಬೆಳದಿಂಗಳ ಬಾಲೆ.
ಈ ನನ್ನ ಬಾಳಿಗೆ ಬೆಳಕಾಗ್ ಬಂದಿರೋ ಸೂರ್ಯ ಕಣ್ರಿ ನೀವು. ಸದಾ ನನ್ನ ಬಾಳನ್ನ ಬೆಳಗ್ತಾ ಇರ್ಬೇಕು. ನಾನ್ ಕೂಡ ನಿಮ್ ಜೊತೆ ಸದಾ ಹೀಗೆ ಇರ್ತೀನಿ ನನ್ನ ಮುದ್ದಿನ ರಾಜ.
ಲಕ್ಷ್ಮಿ, ಸರಸ್ ಲಕ್ಷ್ಮಿ ಸರಸವೇ ಲಕ್ಷ್ಮಿ, ನನ್ನ ಆಸೆ ನಿನ್ನ ಆಸೆ ಎರಡೂ ಒಂದೇ. ಸರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಎಂಬಂತೆ ಪ್ರಯಾಣಿಕರಾಗಿ ಬದುಕು ಕಟ್ಟುವ ಮಾತನಾಡುತ್ತಾ ಈ ಶುಭಗಳಿಗೆಯನ್ನು ವ್ಯರ್ಥ ಮಾಡುತ್ತಿದ್ದೀವಿ. ಇಬ್ಬರು ಸೇರಿ ಮುಂದಿನ ಯುಗಕ್ಕೆ ನಾಂದಿ ಆಡುವ ಬಾರಿ ನನ್ನ ಮುದ್ದಿನ ಗುಲಾಬಿ.
ಅಬ್ಬಬ್ಬಾ, ಆಸೆ ನೋಡು.
Zoom zoom.
Zoom zoom.
Zoom zoom.
ಮಲ್ಲಿಗೆ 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 ದುಂಡು ಮಲ್ಲೆ ನನ್ನಲ್ಲೇ ಕಂಪು ಕಸ್ತೂರಿ ಬೀರುವ ಮಾಲೆ.
ಮಲ್ಲಿಗೆ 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 ದುಂಡು ಮಲ್ಲೆ ನಿನ್ನಲ್ಲೇ ಪ್ರೇಮ ಕಲ್ಲಂಗ.
ಎರಗುವ ಮಾಲೆ.
ಮಲ್ಲಿಗೆ ಮಲ್ಲಿಗೆ ಮಲ್ಲಿಗೆ. ಮಂಜು ಮಂಜುಳವಿ ಮಡಿಕೇರಿ, ಮಡಿಕೇರಿ ಜೊತೆ ಮದನಾರಿ, ಹಿಮದ ಜೊತೆಗೆ ಸುಮದ ಬೆಸುಗೆ.
ತಾಯಿ ಮನೆಯಲ್ಲಿ ಕಾವೇರಿ, ಕಾವೇರಿ ಜೊತೆ ಸಹಚಾರಿ, ಪುತ್ತರಿ ಜೊತೆಗೆ ತುತ್ತೂರಿ ಬೆಸುಗೆ.
ಪ್ರಣಯ ಕಾಶಿ ಕೊಡಗಿನ ಮೇಲೆ ಮಲ್ಲೆ ಮುತ್ತಿನ ಸರಮಾಲೆ.
ಹಸಿರು ಕಡಲ ಗಿರಿಗಳ ಮೇಲೆ ಪ್ರೇಮ ದುಂಬಿಗೆ ತರೆಯಾಲೆ.
ಮಲ್ಲಿಗೆ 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 ದುಂಡು ಮಲ್ಲೆ ನನ್ನಲ್ಲಿ ಕಂಪು ಕಸ್ತೂರಿ ಬಿರುವ ಮಾಲೆ.
ಮಲ್ಲಿಗೆ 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 ದುಂಡು ಮಲ್ಲೆ ನಿನ್ನಲ್ಲೇ ಪ್ರೇಮ ಪಲ್ಲಂಗ ಎರಗುವ ಮಾಲೆ.
ಮಲ್ಲಿಗೆ ಮಲ್ಲಿಗೆ ಮಲ್ಲಿಗೆ. ಮೈಸೂರೇ ಮಾಡೋ ದರಬಾರು, ದರಬಾರಿನಲ್ಲಿ ಮೈಸೂರು, ಮನಸ್ಸೇ ನಿಲ್ಲದು ದಸರಾ ನೆನೆದು.
ಮನಸೂರೆ ಮಾಡೋ ಪಕ್ಷಿಧಾಮ, ಪಕ್ಷಿಧಾಮದಲ್ಲೂ ಪ್ರೇಮ ನಾಮ, ನದಿಗೆ ಇಳಿದು ಹರಿಯ ನಿಲ್ಲದು.
ಪ್ರಣಯ ಗಂಗಾ ಸಂಗಮದಲ್ಲಿ ಪ್ರಥಮ ಪ್ರೇಮದ ಸಲ್ಲಾಪ.
ಪ್ರೇಮ ಕಾಮದ ಸೇತುವೆಯಲ್ಲಿ ಮಧುರ ಜೀವನ ಆಲಾಪ.
ಮಲ್ಲಿಗೆ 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 ದುಂಡು ಮಲ್ಲೆ ನನ್ನಲ್ಲಿ ಕಂಪು ಕಸ್ತೂರಿ ಬಿರುವ ಮಾಲೆ.
ಮಲ್ಲಿಗೆ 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 ದುಂಡು ಮಲ್ಲೆ ನಿನ್ನ ನಲ್ಲೆ ಪ್ರೇಮ ಪಲ್ಲಂಗ ಏರೋ ಹೂವ ಮಾಲೆ.
ಮಲ್ಲಿಗೆ ಮಲ್ಲಿಗೆ ಮಲ್ಲಿಗೆ.